ಜೂನ್ ಹೊಸ ಸಂಪರ್ಕಗಳು, ವಿಸ್ತಾರದ ಸಾಧ್ಯತೆ ಮತ್ತು ಹಣದ ದಿಗಂತ. ಜೂನ್ ತಿಂಗಳು ಒಳ್ಳೆಯ ಸಂಪರ್ಕಗಳು ನಿಮಗೆ ವಿಸ್ತಾರ ನೀಡುತ್ತವೆ. ನೆಟ್ವರ್ಕಿಂಗ್, ವಿದೇಶಿ ಸಂಪರ್ಕ ಅಥವಾ ಬಿಹಾಲ ಲಿಂಕ್ಗಳು. ಉದ್ಯೋಗಿಗಳು ಹೊಸ ತಂಡ ಅಥವಾ ಯೋಜನೆಗಳು ಮೂಲಕ ಬೆಳೆಯುತ್ತಾರೆ. ವ್ಯಾಪಾರಿಗಳಿಗೆ ಈ ಸಮಯ ಮಾರುಕಟ್ಟೆಯಲ್ಲಿಯೇ ಹೊಸ ಗ್ರಾಹಕರು ಸಿಗಬಹುದು. ಹಣದ ದೃಷ್ಟಿಯಿಂದ ವರ್ಷದ ಮಧ್ಯಭಾಗದಿಂದ ಹಣದ ಹರಿವು ಶುರುವಾಗುತ್ತದೆ. ಆದರೆ ಜುಲೈವರೆಗೆ ಎಚ್ಚರಿಕೆ ಅಗತ್ಯ. ದೊಡ್ಡ ರಿಸ್ಕ್ ತೆಗೆದುಕೊಳ್ಳಬೇಡಿ, ಸಮಯ ನಿಮಗೆ ಪರೀಕ್ಷೆಯಂತಿರುತ್ತದೆ. ಹೋಮ್ಮೇಕರಿಗೆ ಮನೆಯ ಆರ್ಥಿಕ ನಿರ್ವಹಣೆಯಲ್ಲಿ ಸಣ್ಣ ಹಣಕಾಸಿನ ಶೀಲನುಷ್ಠಾನಗಳು ಪ್ರಯೋಜನಕಾರಿ. ಷೇರುಗಳಲ್ಲಿ ಹೂಡಿಕೆ ಮಾಡಿದವರು ರಿಸರ್ಚ್ ಆಧಾರಿತ ಕ್ರಮ ತೆಗೆದುಕೊಳ್ಳಿ. ಫಂಡಮೆಂಟಲ್ ಮತ್ತು ಟೆಕ್ನಿಕಲ್ ಎರಡರನ್ನೂ ಗಮನದಲ್ಲಿಡಿ. ಜುಲೈ ಮನಃಶಾಂತಿ ಮತ್ತು ಆಧ್ಯಾತ್ಮಿಕ ಅರಿವು. ಪಾಸ್ ರಿಫ್ಲೆಕ್ಟ್. ಜುಲೈ ಒಂದು ತಾತ್ಕಾಲಿಕ ಮೌನದ ತಿಂಗಳಾದೀತು. ಮನಸ್ಸಿನಲ್ಲಿ ಆಳವಾದ ಪ್ರಶ್ನೆಗಳು ಬರುತ್ತವೆ. ಇಲ್ಲಿ ನೀವು ಧ್ಯಾನಕ್ಕೆ ಹೆಚ್ಚು ಪ್ರಯೋಜನ ಕಂಡುಕೊಳ್ಳುತ್ತೀರಿ. ಕೆಲಸದಲ್ಲಿ ಓವರ್ಲೋಡ್ ಅಥವಾ ಒತ್ತಡ ಸಾಧ್ಯ, ಆದರೂ ಸಂಯಮದಿಂದ ಮುನ್ನಡೆಸು. ಪ್ರೀತಿ ಸಂಬಂಧದಲ್ಲಿ ನೀವು ಸಹಜವಾಗಿರಲು ಬಯಸುತ್ತೀರಿ. ಸಣ್ಣ ಸಣ್ಣ ಅರಿವಿನಿಂದ ದೊಡ್ಡ ಗೊಂದಲ ತಪ್ಪಿಸಬಹುದು. ಆರೋಗ್ಯಕ್ಕೆ ವಿಶ್ರಾಂತಿ ನಿರ್ದಿಷ್ಟ ಸಮಯ ಎಣಿಸಿ. ಪಾಶ್ಚಾತ್ತಾಪದಂತೆ ಚಿಕ್ಕ ಮನೋವ್ಯೂಹಗಳು ನಿಮ್ಮನ್ನು ಶಕ್ತಿಶಾಲಿ ಮಾಡುತ್ತವೆ. ವಿದ್ಯಾರ್ಥಿಗಳಿಗೆ ಯೋಗ ಅಥವಾ ಪ್ರಾಣಾಯಾಮವು ಒಳ್ಳೆಯ ಪ್ರಯೋಜನ ನೀಡುತ್ತದೆ. ಪರೀಕ್ಷೆಯಲ್ಲೂ ಮನಸ್ಸು ಹಾರಿಸಬಹುದು. ಆಗಸ್ಟ್ ಪ್ರಯತ್ನಗಳ ಫಲ ಹಾಗೂ ಕಠಿಣ ಸಭೆ ಪರೀಕ್ಷೆಗಳು. ಆಗಸ್ಟ್ನಲ್ಲಿ ಶನಿರಾಹುವಿನ ಪರಿಣಾಮದಿಂದ ಕೆಲವು ಪರೀಕ್ಷೆಗಳು ಬರುವ ಸಾಧ್ಯತೆ. ಕೆಲಸದಲ್ಲಿ ಹೆಚ್ಚಿನ ಜವಾಬ್ದಾರಿ, ವ್ಯವಸ್ಥೆಯ ತಿದ್ದುಪಡಿ ಅಥವಾ ವೈಯಕ್ತಿಕ ಸಂಧಿಭ್ರಷ್ಟತೆ ಕಾಣಬಹುದು. ಆದರೆ ಈ ಅಧ್ಯಾಯವೇ ನಿಮ್ಮ ದೀರ್ಘಾವಧಿ ಸ್ಥಿರತೆಗೆ ನೆಲೆ ಹಾಕುತ್ತದೆ. ಸತತ ಶ್ರಮದಿಂದ ನೀವು ಉತ್ತಮ ಹಾದಿಯನ್ನು ಕಟ್ಟಿಕೊಳ್ಳುತ್ತೀರಿ. ವ್ಯಾಪಾರದಲ್ಲಿ ಕಾನೂನು ಅಥವಾ ನಿಯಮಾತ್ಮಕ ದೃಷ್ಟಿ ವ್ಯತ್ಯಯ, ಆದ್ದರಿಂದ ಒಪ್ಪಂದ ಮುಂಚೆ ಲೀಗಲ್ ಪರಿಶೀಲನೆ ಮಾಡಿ. ಪ್ರೀತಿ ಸಂಬಂಧದಲ್ಲಿ ತಾಳ್ಮೆ ಮತ್ತು ಸ್ಪಷ್ಟ ಸಂವಹನ ಮುಖ್ಯ. ಆರೋಗ್ಯದ ದೃಷ್ಟಿಯಿಂದ ಹೃದಯದ ಮಿತಿಯನ್ನು ಕಾಪಾಡಿ. ಸರಿಯಾದ ಆಹಾರ ಮತ್ತು ನಿರಂತರ ನಡೆ, ಇದರಿಂದ ತೂಕ ನಿಯಂತ್ರಣ ಸಾಧ್ಯ. ಸೆಪ್ಟೆಂಬರ್ ಸಾಧನೆ ಮತ್ತು ಜನಪ್ರಿಯತೆ. ರಿವಾರ್ಡ್ ಫೇಸ್. ಸೆಪ್ಟೆಂಬರ್ ನಿಮ್ಮ ಶ್ರಮದ ಫಲ ನೀಡುವ ತಿಂಗಳು. ಉದ್ಯೋಗದಲ್ಲಿ ಮೆಚ್ಚುಗೆ, ಪ್ರಶಸ್ತಿ ಅಥವಾ ರೆಕಗ್ನಿಷನ್ ಸಿಗಬಹುದೇ. ವ್ಯಾಪಾರದಲ್ಲಿ ದೊಡ್ಡ ಒಪ್ಪಂದಗಳು ಬಂದು ಲಾಭವುಂಟಾಗಬಹುದು. ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಕೇಳಿಸಬಹುದು. ಈ ಸಮಯ ನಿಮಗೆ ಪಬ್ಲಿಕ್ ಉಂಟಾದ ಸದುಪಯೋಗ. ಪ್ರೀತಿ ಸಂಬಂಧದಲ್ಲಿ ಗಾಢ ಬಾಂಧವ್ಯ. ಇದು ನಂಬಿಕೆ ಮತ್ತು ನಿಷ್ಠೆಗೆ ಒಳ್ಳೆಯ ಸಮಯ. ವಿದ್ಯಾರ್ಥಿಗಳು ಹೊಸ ಅವಕಾಶ ಅಥವಾ ಸ್ಕಾಲರ್ಶಿಪ್ನ ಸೀಲು ನೋಡುವರು. ಕೆಲ ತಿಂಗಳುಗಳಲ್ಲಿ ಆರೋಗ್ಯದಲ್ಲಿ ಶಕ್ತಿ ಇಳಿಯುವ ಭಾವನೆ ಕಾಣಬಹುದು. ಆ ಸಮಯದಲ್ಲಿ ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನವೇ ನಿಮ್ಮ ಅತ್ಯುತ್ತಮ ಶಕ್ತಿ ಮೂಲ. ಅವು ನಿಮ್ಮ ದೇಹಕ್ಕೂ ಮನಸ್ಸಿಗೂ ಹೊಸ ಜೀವ ತುಂಬುತ್ತವೆ.